ಬಂದು ಆಶೀರ್ವಾದ ಮಾಡು, ಆಶೀರ್ವಾದ ಮಾಡಿ ನನ್ನ ಅಕ್ಕನಿಂದ ನೋಡ್ಕೊಂಡಿದ್ಯಾ, ನಾನ್ ಮಾಡಿರೋ ತಪ್ಪನ್ನ ನೀನ್ ಏನ್ ಮಾಡಿದ್ಯಾ, ಕ್ಷಮಿಸಿದ್ದೀಯಾ, ನಿನ್ನನ್ನ ನಾನು ಎಂದಿಗೂ ಮರೆಯೋದಿಲ್ಲ ಅಂತ ತಾಯಿಗೆ ಹೇಳ್ತಾರೆ. ನೀನು ನನ್ನ ಇಡೀ ಜೀವನದಲ್ಲಿ ಇದೀಯಾ ಅಂತ ಹೇಳ್ತಾರೆ. ಅದೇ ಎರಡನೇ ಪೇರದಲ್ಲಿ ಕನ್ನಡದಲ್ಲಿ ಏನೇನೈತಪ್ಪ ಅಂದ್ರೆ ಹಣ್ಣುಗಳಿದಾವೆ, ಕಾಯಿಗಳಿದಾವೆ, ಮತ್ತೆ ವಿವಿಧ ಬಗೆಯ ಎಲೆಗಳಿದಾವೆ, ಪುಷ್ಪಗಳಿದಾವೆ, ಮತ್ತೆ ನದಿಗಳು, ಸ್ವಚ್ಛಂದವಾದಂತಹ ಭತ್ತ, ರಾಗಿ ಏನಿದೆ, ಉತ್ತಮವಾದಂತಹ ಗಾಳಿ ಐತೆ, ಪ್ರಾಣಿ ಪಕ್ಷಿ ಹಾವು ಸರ್ಪದ ಸಮೂಹ ಇಲ್ಲಿ ಐತೆ, ನದಿಗಳು ಕೂಡ ಇದಾವೆ. ಇಲ್ಲಿಲ್ಲದ್ದು ಏನೈತೆ, ಇಡೀ ಭೂಮಿಗೆ ಆಕಾಶವೇ ಬಂದಂತೆ ನಮ್ಮ ಕನ್ನಡ ನಾಡು ಐತೆ. ಮತ್ತೆ ಇಲ್ಲಿ ಕವಿಗಳು ಯಾರ್ಯಾರಿದ್ದಾರಪ್ಪ ಅಂದ್ರೆ ಜೈನದಲ್ಲಿ ಪ್ರಮುಖವಾದಂತ ಶ್ವೇತಾಂಬರ ದಿಗಂಬರರ ಪ್ರಸಿದ್ಧವಾದವರು ಕೂಡ ಇಲ್ಲಿ ನೆಲೆಸಿದ್ರು. ಮಧ್ವಾಚಾರ್ಯರು ಕೂಡ ಇದ್ರು. ವೀರಶೈವ ಧರ್ಮದ ಸ್ಥಾಪಕರಾದಂತ ಬಸವಣ್ಣರು ಕೂಡ ಇಲ್ಲಿ ಏನ್ ಮಾಡಿದ್ರು, ನೆಲೆಸಿದ್ರು. ಮತ್ತೆ ಆದಿಕವಿ ಆದಿಪುರಾಣ ಅಂತ ಒಂದು ಬರೆದಂತಹ ಒಬ್ಬ ಮಹಾನ್ ವ್ಯಕ್ತಿ ಪಂಪರು ಕೂಡ ಇಲ್ಲಿ ಇದ್ರು. ಸಾಹಸ ಭೀಮ ವಿಜಯನ್ ಬರೆದಂತಹ ರನ್ನರು ಕೂಡ ಇಲ್ಲಿ ಇದ್ರು. ಲಕ್ಷ್ಮೀಶ ಎಂದೇ ಪ್ರಖ್ಯಾತಿಯನ್ನು ಪಡೆದ ಲಕ್ಷ್ಮೀಪತಿಯರು ಕೂಡ ಇಲ್ಲಿ ಇದ್ರು. ಯಶೋಧರ ಚರಿತ್ರೆಯನ್ನು ಬರೆದಂತಹ ಜನ್ನರು ಇಲ್ಲಿ ಇದ್ರು. ಮುದ್ದಣ್ಣನವರು ಕೂಡ ಇಲ್ಲಿ ಇದ್ರು. ಪುರಂದರ ದಾಸರು ಕೂಡ ಸಂಗೀತದ ಪಿತಾಮಹ ಆದಂತಹ ಪುರಂದರ ದಾಸರು ಏನ್ ಮಾಡಿದ್ರು, ಇಲ್ಲಿ ನೆಲೆಸಿದ್ದರು. ಇಲ್ಲಿ ಏನ್ ಮಾಡಿದ್ದಾರೆ, ಬಂಗಾರದಂತಹ ಗಣಿಗಳೇ ನಮ್ಮ ಕನ್ನಡ ನಾಡಿನಲ್ಲಿ ಇತ್ತು ಅಂತ ಹೇಳಿದ್ದಾರೆ. ಇನ್ನು ವಾಸ್ತುಶಿಲ್ಪಕ್ಕೆ ಬರೋದಾದ್ರೆ ಹಳೆಯ ಹಳೆಯ ಪ್ರಸಿದ್ಧಿಯಾದಂತಹ ಬೇಲೂರು ಹಳೆಬೀಡಿನಲ್ಲಿ ಉತ್ತಮವಾದಂತಹ ಏನಿದೆ, ಸುಂದರವಾದಂತಹ ವಾಸ್ತುಶಿಲ್ಪ ಇದೆ. ಏನ್ ಮಾಡಿದಾರೆ ಅಲ್ಲಿ, ಅಮೃತ ಶಿಲೆಯಲ್ಲಿ ಕೆತ್ತಿದಂತಹ ಶಿಲ್ಪಕಲೆಗಳಿವೆ. ಇಲ್ಲಿಲ್ಲದ ಶಿಲ್ಪ ಇನ್ನು ಎಲ್ಲೂ ಇಲ್ಲ. ಕಲ್ಲಿನಲ್ಲಿ ಏನ್ ಮಾಡಿದ್ದಾರೆ, ಶಾಸನಗಳನ್ನ ಕೆತ್ತಿದ್ದಾರೆ. ನಮ್ಮ ಹಳೆಯದಾದಂತ ಸಂಸ್ಕೃತಿಯನ್ನು ಏನ್ ಮಾಡ್ಬೋದು ನಾವಲ್ಲಿ ಕಾಣ್ಬೋದು. ಇಡೀ ಸಾಮ್ರಾಜ್ಯದ ಆಳ್ವಿಕೆನ ನಾವು ಶಾಸನಗಳ ಮೂಲಕ ಏನ್ ಮಾಡ್ಬೋದು, ತಿಳ್ಕೋಬಹುದು. ನೀನೇನ್ ಮಾಡು, ಹಳೆಯ ವಿಷಯವನ್ನ ಏನ್ ಮಾಡು, ನಿನ್ನ ಧ್ವನಿಯಲ್ಲಿ ನೀನೇನು ಮುಂದಿನ ಪೀಳಿಗೆಗೆ ಯಾರಿಗೆ ಕನ್ನಡ ನಾಡಿನ ಬಗ್ಗೆ ತಿಳ್ಕೋಬೇಕು ಅಂತ ದಾಹ ಇರುತ್ತಲ್ಲ ಅವ್ರಿಗೆ ನೀನೇನ್ ಮಾಡು, ಹೇಳು ಅಂತ ಹೇಳ್ತಾರೆ. ನೆಕ್ಸ್ಟ್ ನೋಡಿ, ಯಾರು ಕನ್ನಡ ಭಾಷೆಯನ್ನ ಬಿಟ್ಟು ಬೇರೆ ಭಾಷೆ ಸೊಗಸನ್ನ ಹಂಬಲಿಸ್ತಾರೋ, ನಮ್ಮ ಭಾಷೆ ಬಿಟ್ಟು ಯಾವ ಭಾಷೆಗೆ ಅದೇ ಚೆನ್ನಾಗಿದೆ, ಬೇರೆ ಭಾಷೆನೇ ನಮ್ಮ ಕನ್ನಡ ನಾಡು ಚೆನ್ನಾಗಿಲ್ಲ ಭಾಷೆ ಅಂತ ಹೇಳ್ತಾರೋ ಅವ್ರಿಗೆ ಕನ್ನಡ ನಾಡಿನ ಸೊಗಸನ್ನ ನೀನು ಅರ್ಥ ಮಾಡಿಸು, ಕನ್ನಡದ ಸೊಗಸನ್ನ ನೀನು ತಿಳಿಸು ಅಂತ ಹೇಳ್ತಾರೆ. ನೆಕ್ಸ್ಟ್ ನೋಡಿ, ನಮ್ಮ ಮನಸ್ಸನ್ನ ನೀನ್ ಏನ್ ಮಾಡು, ಲಾಸ್ಟ್ ಅಲ್ಲಿ ಶಕ್ತಿಶಾಲಿಯನ್ನಾಗಿ ಮಾಡು. ಎಲ್ಲರ ಬಾಯಲ್ಲಿ ಏನ್ ಬರ್ಬೇಕು, ಕೇವಲ ಕನ್ನಡ ಕನ್ನಡ ಅನ್ನೋದೇ ಬರುವ ರೀತಿ ನೀನು ಮಾಡು. ಇದು ಒಂದೇ ನನ್ನ ಕೋರಿಕೆ. ನಿನ್ನ ಕನ್ನಡದ ಕೀರ್ತಿಯನ್ನ ನೀನೇನ್ ಮಾಡು, ಇಡೀ ಜಗತ್ತಾದ್ಯಂತ.
ಅಂತ ಆಗ್ರಹಿಸು ಅಂತ ಯಾರು ಕೇಳ್ಕೊತಾರೆ?
ಗೋವಿಂದ ಪೈ.
ಗೋವಿಂದ ಪೈ ಕನ್ನಡ ತಾಯಿಗೆ ಮನವಿಯನ್ನ ಮಾಡ್ಕೋತಾರೆ. ಇಡೀ ಪ್ರಪಂಚನ ಏನ್ ಮಾಡಬೇಕು? ನಾವೆಲ್ಲರೂ ಒಂದೇ ಅಂತ, ಕನ್ನಡರು ಕನ್ನಡಿಗರು ನಾವು ಅಂತ ಏನ್ ಮಾಡಬೇಕು? ಪ್ರತಿಯೊಬ್ರು ಹೇಳ್ಬೇಕು ಅಂತ ಇವರು ಮನವಿಯನ್ನ ಮಾಡ್ಕೋತಾರೆ. ಯಾರ ಹತ್ರ? ಕನ್ನಡ. ಅರ್ಥ ಆಯ್ತಾ?